ಅಮ್ಮ ಹೋಗಿ ಬರ್ತೀನಿ. ಗೈಸ್, ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ, ಇದು ಸುಮಾರು ಜನ ಕಮೆಂಟಲ್ಲಿ ಹಾಕ್ತಾನೆ ಇದ್ರಿ, ಅಂದರೆ ಬ್ರೋ ಕಟ್ಟಿಂಗ್ ಮಾಡಿಸು ಮಾಡಿಸು ಅಂತ. ಬಟ್ ನಾನು ಮಾಡಿಸ್ತಿರ್ಲಿಲ್ಲ. ಬಟ್ ಅಂತೂ ಫೈನಲ್ ಆಗಿ ಒಂದು ಡಿಸಿಷನ್ ತಗೊಂಡು ಈಗ ಅಂದ್ಕೊಂಡಿದ್ದೀನಿ ಗೈಸ್, ಸ್ವಲ್ಪ ಕಟ್ಟಿಂಗ್ ಮಾಡ್ಸೋಣ ಅಂತ. ಚಲೋ, ನಮ್ಮ ಜೊತೆಗೆ ಈಗ ಸಾತ್ವಿಕ್ಕು ಬರ್ತಿದ್ದಾನೆ ಈಗ.
ಒಂದು ನಿಮಿಷ.
ಹಾಯ್
ಎರಡು ಪ್ಯಾನ್ ನಂಬರು,
ನಂದು ಬೈ, ಆರಾಮ?
ನಂಬರ್, ಪ್ಯಾನ್ ನಂಬರ್ ಅದು.
ಮತ್ತೆ ಊಟ? ಹ್ಞೂ ಅಣ್ಣ, ಆಯ್ತು. ಹಾಯ್
वो सिखाता है सबका लैंग्वेज।
ಗೈಸ್, ಇವಾಗ ನಮ್ಮ ನಂದು ಬೈಗೆ ನಮ್ಮ ಹಳೇದು ಬ್ಲಾಗಲ್ಲಿ ಇದ್ದಿದ್ದು ಸ್ಕ್ರೀನ್ ಶಾಟೇ ತೆಗ್ದೀಗ ತೋರ್ಸಿದ್ನ, ಸೇಮ್ ಅದೇ ಥರ ಬರಲಿ ಅಂತ ಈಗ ಹೇಳೋರೆ ಬರುತ್ತೆ ಅಂತ. ಗೈಸ್, ನಮ್ಮ ಅಮ್ಮಂದೀಗ ರಿಯಾಕ್ಷನ್ ನೋಡೋಣ ಗೈಸ್. ಅಮ್ಮ ಬರ್ಬೋದಾ? ಮೋಸ್ಟ್ಲಿ ಗಂಜ್ಲ ತಗೊಂಡು ಬರ್ತಾರ ಏನೋ.
ಅಯ್ಯೋ ದೇವ್ರೇ, ಎಲ್ಲ ಹಿಂದೆ ನಡಿ, ಹಿಂದೆ ನಡಿವಾ. ನಾನು ಎಷ್ಟೋ ಚೆನ್ನಾಗಿ ಮಾಡ್ತಿದ್ದೆ.
ಹೋಯ್ತು, ಇನ್ನು ಲಾಂಗ್ ಹೇರ್ಸ್ ಹೋಯ್ತು.
ಲಾಂಗ್ ಹೇರ್ಸ್ ಇರ್ಲಿ.
ಕಟಿಂಗ್ ಅಂಗಡಿಯಿಂದ ಬಂದಾಯ್ತು ಗೈಸ್. ಕಟಿಂಗು ಕಮೆಂಟ್ ಮಾಡಿ ಹೆಂಗೈತೆ ಅಂತ. ಸ್ವಲ್ಪ ಸುಮಾರು ಶಾರ್ಟ್ ಮಾಡೋರೆ ಗುರು, ಅದೇ ಹೆಂಗೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಾದ್ಮೇಲೆ ನಮ್ಮ ಅಮ್ಮಂಗೆ ಖುಷಿ ಆಗಲಿಲ್ಲ. ಬಟ್ ಇವಾಗ ಅದೇ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ ಇವಾಗ ಅಮ್ಮ ಹೆಂಗಮ್ಮ ಅನ್ಸ್ತೈತಿ ಇವಾಗ?
ಈಗ ಪರವಾಗಿಲ್ಲ ಅಮ್ಮ ಹೇರ್ ಸೆಟ್ಟಿಂಗ್ ಮಾಡಾದ್ಮೇಲೆ.
ಗೈಸ್, ಅದು ಸ್ವಲ್ಪ ನಮ್ಮ ಅಮ್ಮಂಗೆ ಏನು ಅಂದರೆ ಸ್ವಲ್ಪ ಹಿಂದೆ ಲಾಂಗ್ ಬಿಡಬೇಕಿತ್ತು ಅಂತ ಹೇಳ್ತಿದ್ರು. ಸ್ವಲ್ಪ ಲಾಂಗ್ ಇದ್ದಿದ್ರೆ ಚೆನ್ನಾಗಿರೋದು ಅಂತ. ಬಟ್ ಇರ್ಲಿ ಬಿಡಿ, ಏನೋ ಒಂದೇ ಥರ ಎಲ್ಲ ಟೈಮಲ್ಲೂ ಜುಟ್ಟು ಹಾಕೊಂಡು ಏನು ಹೇಳಿ ಒಂದೇ ಸ್ಟೈಲ್ ಇಟ್ಕೊಂಡು ನಂಗೂ ಬೋರ್ ಆಗಿತ್ತು ಆ್ಯಕ್ಚುಲಿ. ಇವಾಗ ನಮ್ಮ ಅಮ್ಮಂಗೆ ಹೇಳ್ತಿದ್ದೆ
ಮತ್ತೆ ಬೆಳೆಸ್ತೀನಿ, ಮತ್ತೆ ಜುಟ್ಟಾಗಂಗೆ ಮಾಡ್ತೀನಿ. ನನ್ನ ಮಗ ಜುಟ್ಟಾಕಿದ್ರೇನೆ ನನಗೆ ಚಂದ.
ಗೈಸ್. ಆಮೇಲೆ ಇನ್ನೊಂದೇನು, ಪಪ್ಪನ ಬಂದಿದ್ದೀಗ ನೋಡಂತಡೀರಿ ನಮ್ಮ ಅಪ್ಪನ ರಿಯಾಕ್ಷನ್ ಪಕ್ಕ ನಮ್ಮ ಅಪ್ಪನ.
ಅಪ್ಪನ ರಿಯಾಕ್ಷನ್, ಏನ್ ಮಗನೇ ಹಿಂಗ್ ಮಾಡಿಸ್ಬಿಟ್ಟೆ, ಚೆನ್ನಾಗಿಲ್ಲ ಮಗನೇ.
ಇಲ್ಲಿ ನಮ್ಮ ಅಪ್ಪ ಬಂದವ್ರು ಇಲ್ಲಿ, ಇಲ್ಲ ಅವ್ರು ಇಲ್ಲಿ.
ಓ, ಏನೋ ಮಗನೇ,
ನೀವ್ ಹೇಳ್ಬೇಕು.
ಎಲ್ಲ ಕತ್ತೆತ್ತು ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಕಾಣುತ್ತೆ.
ಹಾ ನಿಜ ಹೌದಾ? ಅಥವಾ ವಿಡಿಯೋ ಆಗ್ತೈತೆ ಅಂತ ಅಥವಾ ನಿಜ ಹೇಳಿ.
ಎದ್ದೇಳು ಎದ್ದೇಳು.
ಏ ಇಲ್ಲ, ಚೆನ್ನಾಗಿ ಕಾಣುತ್ತೆ.
ಹಾ
ಅದು ಹಿಂಗೆ ಗುಂಗ್ರಿದ್ರೆ ಚೆನ್ನಾಗಿ ಕಾಣುತ್ತೆ.
ಹ್ಞೂ, ಅದೇ ಇನ್ನೇ ಗುಂಗ್ರೆ ಅಲ್ವಾ ಇರೋದು.
ಅಲ್ವಾ?
ಅದೇ ಅದೇ.
ನಾನು ಈಗ ಮುಂಚೆ ಅವ್ನು ಕಟ್ಟಿಂಗ್ ಮಾಡಿಸ್ಕೊಂಡ್ ಬಂದ್ನಲ್ಲ ಸ್ಟಾರ್ಟಿಂಗು, ಆಗ ನೋಡಿದ್ರೆ ನೀವು ಇಷ್ಟಪಡ್ತಿದ್ದಿಲ್ಲ.
ಚೆನ್ನಾಗಿದೆ ಮಗನೇ. ವಾ,
ಈಗ ಸೆಟ್ ಮಾಡಿ ಕೂರ್ತಿದ್ದೀನಿ.
ಚೆನ್ನಾಗಿದೆ ಮಗನೇ.
ಗೈಸ್, ನಾವು ಅಪ್ಪನವ ಚೆನ್ನಾಗಿದೆ ಅಂತ ಹೇಳಿದ್ರು, ಇವಾಗ ಸಮಾಧಾನ.
ಈಗ ಚೆನ್ನಾಗಿ ಕಾಣ್ತಿದ್ಯಾ?
ಅಮ್ಮ ಇನ್ನೂ ಹಿಂದೆ ಸ್ವಲ್ಪ ಲೆಂತ್ ಬಿಡಿಸ್ಬೇಕಿತ್ತು ಅಂತು. ಹೌದಾ ಪಾಪ?
ಇಲ್ಲನಾ?
ಅಲ್ಲ, ಹಿಂದೆ ಹಿಂದೆ.
ಇಲ್ಲೆಲ್ಲ ಇಷ್ಟಿಷ್ಟು ಇಲ್ಲಿವರೆಗೂ.
ಇಲ್ಲ, ಕರೆಕ್ಟಾಗಿದೆ ಮಗನೇ, ಕರೆಕ್ಟಾಗಿದೆ.
ಅದೇ ನಂಗೂ ಹಂಗೆ ಅನಿಸ್ತು.
ಬೇಕಾದ್ರೆ ಏನು ಗೊತ್ತಾ, ಇಲ್ಲೊಂಚೂರು ತೆಗ್ಸಿದ್ರೆ ಆಗೋದೇನ?
ಯಾಕೆ ಗೊತ್ತಾ? ಹಾಂ, ಸೈಡ್.
ಹಾಂ ಅಲ್ವಾ? ನೋಡೋಣ ತಡಿ. ಏನು ಗೊತ್ತಾ, ಒಂದಿನ ಈಗ ಈ ಸರಿ ಮಾಡಿಸಿದ್ಯಲ್ಲ, ನೆಕ್ಸ್ಟ್ ಸರಿ ಕರೆಕ್ಟಾಗಿ ಐಡಿಯಾ ಸಿಗುತ್ತೆ ಅಲ್ವಾ?
ಹ್ಞೂ
ಚೆನ್ನಾಗಿ ಕಾಣ್ತಾ ಇದೆ ಮಗನೇ.
ಹ್ಞೂ, ಚೆನ್ನಾಗಿ ಕಾಣ್ತೈತೆ.
ಹಾಂ
ನಾನು ಏನು ಹೇಳೋದು ಗೊತ್ತಾ, ಅಕಸ್ಮಾತ್ ಹಿಂದೆ ಬಿಟ್ಟಿದ್ದಿದ್ರೆ ಲೆಂತು, ಅವತ್ತು ಅಮ್ಮ ಮಾಡಿದ್ ಗೊತ್ತಾ ಎಡವಟ್ಟು, ಆ ಥರ ಕಾಣೋದು ಅಂತ ನನಗೆ.
ಹಾಂ ಹಾಂ ಹಾಂ
ಏನಕ್ಕೆ ಗಾಳಿಗೆಲ್ಲ ಹೋದಾಗ ಒಳ್ಳೆ ಈ ಮಶ್ರೂಮು ಆ ಥರ ಕಾಣುತ್ತೆ.
ಹಾಂ.
ಬಟ್ ಇವಾಗ ಹಂಗೇನು ಕಾಣಲ್ಲ ನೋಡು. ಇದು ಮುಂದೆನೂ ಈಕ್ವಲ್ ಐತೆ, ಹಿಂದೆನೂ ಈಕ್ವಲ್ ಐತಾ?
ಇಲ್ಲ ಇಲ್ಲ, ಮುಂದೆ ಉದ್ದ ಇಲ್ಲ.
ಇಲ್ಲ, ಮುಂದೆ ಸ್ವಲ್ಪ ಜಾಸ್ತಿ ಇರುತ್ತೆ ಅವಾಗ.
ಹೌದಾ?
ಇಲ್ಲಿಂದ ಇರೋ ಕೂದಲೆಲ್ಲ ಇರುತ್ತಲ್ಲವ ಇಲ್ಲಿಂದ.
ಅಮ್ಮ, ಇದು ಇತ್ತಾಗ ಬರಲ್ಲ, ಏನದು?
ಜೋಳ.
ಜೋಳ ಅಲ್ಲ, ಇದು ಚೀಸು.
ಚೀಸ್.
ಹಾಂ, ತಗೊಬರಲ್ಲ ಅತ್ತಿಗೆ.
ಈಗ ತಿನ್ನಂಗೆ ಆಯ್ತಾಯ್ತಾ?
ಹ್ಞೂ.
ಈಗ ತಿಂದರೆ ಊಟ ಮಾಡೋಕ್ಕಾಗಲ್ಲ.
ನಾನು ಮಧ್ಯಾಹ್ನ ಊಟನೇ ಮಾಡಿಲ್ವಲ್ಲ, ಅದಕ್ಕೆ ಹೊಟ್ಟೆ ಹಸು ಇವಾಗ.
ನಾನು ಏನಂದೆ ನಿನಗೆ? ಬಾ, ಈಗಲೇ ಊಟ ಮಾಡು.
ಹ್ಞೂ ಹ್ಞೂ ಬೇಡ, ಊಟ ಬೇಡ. ಏನಾರು ಮಾಡ್ಕೊಡ್ತೀಯಾ? ಇದು ಅವಳಿ ಆಲೂಗೆಡ್ಡೆ, ಆಲೂಗೆಡ್ಡೆ ಐತಾ?
ಹ್ಞೂ.
ಹಾಂ, ಐತಾ?
ಇಲ್ಲ.
ಮತ್ತೆ ಏನೂ ಇಲ್ವಾ ಮತ್ತೆ?
ಇಲ್ಲ, ಏನು ಕೇಳು.
ಆ ಓಟ್ಸ್ ಅವ್ರು ಮಿಲ್ಕ್ ಶೇಕ್ ಏನಾರು ಮಾಡಿಕೊಡು. ಓಟ್ಸ್ ತಂದಿಲ್ವಾ? ಹಾಂ, ಮಾಡ್ಕೊಡ್. ಉಯ್ ಉಯ್, ಯಪ್ಪ, ಯಾಕಮ್ಮ ಹಿಂಗೈತಲ್ಲ?
ಗೊತ್ತಿಲ್ಲ.
ಹಾಂ.
ಗೊತ್ತಿಲ್ಲ.
ಅದು ಓಟ್ಸ್ ಮಿಲ್ಕ್ ಶೇಕರ್ ಮಾಡ್ಕೊಡಮ್ಮ, ಹೊಟ್ಟೆ ಬೇರೆ ಹಸು ಆಗ್ತೈತೆ.
ಹ್ಞೂ ಹ್ಞೂ.
ಹಾಂ ಗೈಸ್, ಆ್ಯಕ್ಚುಲಿ ಈ ವೀಕಲ್ಲಿ ಕ್ಲೀನಾಗಿ ಪ್ರೋಟೀನೇ ಹೋಗಿಲ್ಲ ಗುರು ಬಾಡಿಗೆ. ಏನಕ್ಕಂದರೆ ಈ ಕಡೆ ಈ ವೀಕಲ್ಲಿ ಚಿಕನ್ನು ತಿಂದಿಲ್ಲ, ಮೊಟ್ಟೆನೂ ತಿಂದಿಲ್ಲ ಅಲ್ವಾ? ಆಯಿತಾ, ಇವಾಗ ಹೋಗಿ ನಮ್ಮ ಅಮ್ಮ ಹೋಗಿ ಮೊಟ್ಟೆ ತಗೋಬಾ ಅಂತ ಹೇಳಿದ್ರ. ಮೊಟ್ಟೆಲಿ ಏನಮ್ಮ ಮಾಡ್ತೀಯಾ?
ಬೇಯಕ್ಕಾಗ್ತೀವ.
ಬೇಯಕ್ಕೆ ಹಾಕ್ತೀಯಾ ಅಥವಾ ಅಮ್ಮ ಅದರಲ್ಲೇ ಮಸಾಲೆ ಮಾಡು. ಈ ಬಾಯ್ಲ್ಡ್ ಅಂದರೆ ಹಾಂ ಎಗ್ ಬುರ್ಜಿ ಅಲ್ಲ, ಈ ಬಾಯ್ಲ್ಡ್ ಎಗ್ಗಲ್ಲಿ ಸ್ವಲ್ಪ ಅದು ಇದು ಮಸಾಲೆ ಹಾಕಿ ಒಂದು.
ಲಾಸ್ಟ್ ಟೈಮ್ ಮಾಡಿದ್ವಿ.
ಹಾಂ, ಲಾಸ್ಟ್ ಟೈಮ್ ಮಾಡಿದ್ದಲ್ಲ ಹಂಗೆ. ಹ್ಞೂ ಅಲ್ವಾ? ಗೈಸ್ ಬನ್ನಿ ಗೈಸ್, ಈಗ ಅಂಗಡಿಗೆ ಹೋಗಿ ಬೇಗ ಮೊಟ್ಟೆ ತಗೊಬರೋಣ. ಚಲೋ ಗೈಸ್, ಹೊರಗಡೆ ಮಾತ್ರ ಸೂಪರ್ ಚಳಿ ಗುರು, ತಣ್ಣ ಗಾಳಿ ಬೀಸಿರುತ್ತೆ ಮಾತ್ರ. ಅದ್ರಲ್ಲಿ ಏನಾದ್ರು ಒಂದ್ 10 ಗಂಟೆ ಮೇಲೆ ಏನಾದ್ರು ಹೊರಗಡೆ ಬಂದ್ಬಿಟ್ರು ಅಂತೂ ಇನ್ನೂ ಹೆವಿ ಗಾಳಿ ಬೀಸ್ತಿರುತ್ತೆ, ಫುಲ್ಲು ಚಳಿ ಅಂದ್ಕೊಳ್ಳಿ. ಮೊಟ್ಟೆ ಜೊತೆಗೆ ಹಂಗೆ ಸಾಂಬಾರ್ ಸೊಪ್ಪು ತಗೋಬಾ ಅಂತ ಹೇಳಿದ್ರು. ಸಾಂಬಾರ್ ಸೊಪ್ಪು, ಆಮೇಲೆ ಶುಂಠಿ ಆಮೇಲೆ ಪೂರಿ ಖಾರ. ಆಂಟಿ ಮೊಟ್ಟೆ ಕೊಡಿ ಆಂಟಿ, 1 ಡಜನ್. ಆಮೇಲೆ ಮೊಟ್ಟೆ ಒಂದು ಸಾಂಬಾರ, ಆಮೇಲೆ 3 ಲೀಟ್ರು ಪೂರಿ ಕೊಡಿ, 100 ಗ್ರಾಮ್ ಖಾರ. ಹಿಂಗೆ ಆಂಟಿ ಡಜನ್ನು?
84.
84.
ಖಾರ ಎಷ್ಟು?
ಖಾರ 100 ಗ್ರಾಮ್ ಹಾಕಿ. ಹಾಂ, ಇದೇನಮ್ಮ ಟೊಪ್ಪಿ ಚೇಂಜು? ಮೊನ್ನೆ ಅದು ಮೊನ್ನೆ ಅಂತೀನಿ, ಅವಾಗಿನ್ನೂ ಬೇರೆ ಕಲರ್ ಹಾಕೊಂಡಿದ್ದೆ, ಇವಾಗ ಬೇರೆ ಕಲರ್.
ಸ್ನಾನ ಮಾಡಾದ್ಮೇಲೆ ಅದು ವಾಶಿಗೆ ಹಾಕೊಂಡು.
ಓ, ಸ್ನಾನ ಮಾಡ್ದೆ ಅಲ್ಲ. ಗೈಸ್, ಪೂರಿ ಖಾರನು ತಂದೆ ಗೈಸ್. ಅಮ್ಮ, ಇದಕ್ಕೆ ಈರುಳ್ಳಿ ಟೊಮೊಟೊ ಪ್ಲೀಸ್ ಅಮ್ಮ. ಹಾಂ ಹಾಂ ಸರಿ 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 ಸರಿ.
ನಿಂಗೆ ಮೊಟ್ಟೆ ಬೇಯಿಸ್ಬಿಟ್ಟು ಮಾಡಬೇಕು ತಾನೆ? ಹತ್ತತ್ತು ಮಾಡಿಸ್ತೀರ.
ಪಪ್ಪ. ಗೈಸ್ ನೋಡಿ, ನಾನು ಅಡುಗೆ ಮನೆಗೆ ಬಂದಾದ್ಮೇಲೆ ನಮ್ಮ ಅಮ್ಮಂಗೆ ಹೇಳ್ದೆ, ಈ ಪೂರಿ ಖಾರಾಗೆ ಟೊಮೊಟೊ ಈರುಳ್ಳಿ ಏನಾರು ಹಿಂಗೆ ಹಾಕಿ ಮಿಕ್ಸ್ ಮಾಡು ಅಂತ. ನಮ್ಮ ಅಪ್ಪನೂ ಸೇಮ್ ಅದೇ ಹೇಳಿದ್ರಂತೆ ಪೂರಿ ಖಾರ ನೋಡೆ.
ಹ್ಞೂ.
ಆದರೆ ಇವಾಗ ಇದು ಮಾಡ್ದೆ ಐತಲ್ಲ ಮೊಟ್ಟೆ ಗ್ರೇವಿದು,
ಓ ಹೌದಾ?
ಬಾಯ್ಲ್ಡ್ ಎಗ್ಗಿಂದು, ಅದಕ್ಕೆ ಬೇಡ ಅಂತ.
ಚೂಸ್ಕೊಬರ್ತೀಯ ಹಂಗೆ?
ಅಮ್ಮ
ಒಂದು ಅರ್ಧ ಈರುಳ್ಳಿನಾರು ಎತ್ಕೊಡು.
ಅಮ್ಮ, ಒಂದು ಅರ್ಧ ಈರುಳ್ಳಿ ಆದರೂ.
ಹೆಚ್ಕೊಳ್ಳಿ, ನೀವು ಹೆಚ್ಕೊಳ್ಳುವ.
ಅರ್ಧ ಎತ್ಕೊಡು ಸಾಕು ಇಬ್ರಿಗೂ ಅರ್ಧ ಅರ್ಧದ.
ನಾನು ಟೀ ಕುಡಿಬೇಕು.
ಗೈಸ್, ಇವತ್ತು ನಮ್ಮಮ್ಮ ಇದು ತಿಂಡಿ ಇವತ್ತು ಉಪ್ಪಿಟ್ಟು ಮಾಡಿದ್ರ ಗೈಸ್. ಆದರೆ ಸದ್ಯ ಇವತ್ತು ನಾನು ಬೆಳಗ್ಗೆ ಹೊರಗಡೆನೆ ತಿಂಡಿ ಮಾಡ್ಕೊಂಡೆ, ಅದು ಬಿಡಿ. ನೋಡಿ, ಇವಾಗ ನಮ್ಮ ಅಪ್ಪಂಗೆ ಈಗ ತಿಂಡಿ ಇದು ಊಟಕ್ಕೆ ಉಪ್ಪಿಟ್ಟು ಹಾಕೊಡ್ತಾರೆ. ಅಂದರೆ ಸ್ವಲ್ಪ ಬೆಳಗ್ಗೆದಿತ್ತು ಉಪ್ಪಿಟ್ಟು, ಅದಕ್ಕೆ ಈಗ ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ನಮ್ಮಪ್ಪ ಈಗ ಅದನ್ನೇ ಉಪ್ಪಿಟ್ಟೆ ಈಗ ಹಾಕಿಸ್ಕೊತವ್ರೆ, ಜೊತೆಗೆ ಮೊಟ್ಟೆ ಗೊಜ್ಜು.
ಮುದ್ದೆ ಮಾಡಿದೆ.
ನೀನು ಬರೀ ಇಷ್ಟೇ ಇಷ್ಟು ಮಾಡಿದ್ಯಾ?
ನಿನಗೆ ಪಪ್ಪಂಗೆ, ನಾನು ತಿನ್ನಲ್ವಲ್ಲ.
ಓ, ಎಷ್ಟು ಮೊಟ್ಟೆ ಹಾಕಿದ್ದೆ?
4.
4 ಹಾಕಿದ್ದ? ಗೈಸ್, ನಮ್ಮಮ್ಮ ಸಾಂಬಾರು ಎಲ್ಲ. ಗೈಸ್, ನಮ್ಮಮ್ಮ ಸಾಂಬಾರು ಏನು ಮಾಡೋರೆ ನೋಡಿ ಇಲ್ಲಿ. ಇದು ಯಾವುದು ಮಂಗಳೂರು ಸೌತೆಕಾಯ. ಚಳಿಗೂ ಅದಕ್ಕೂ ನಮ್ಮಮ್ಮ ಏನು ಖಾರ ಮಾಡಿದ್ರು ಗೊತ್ತಾ ಮಾತ್ರ, ಅದು ಮೊಟ್ಟೆದು ಗೊಜ್ಜು ಸಖತ್ತಾಗಿತ್ತು ಮಾತ್ರ ಊಟ. ಓಕೆ ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆಗೆ ಸಿಗ್ತೀನಿ ಗೈಸ್. ಇನ್ನೇನು ನಾಳೆ ಬೇರೆ ರಜಾ, ಸ್ಯಾಟರ್ಡೆ. ಫುಲ್ಲು ಈಗ ಆರಾಮಾಗಿ ಮಲ್ಕೋಬೋದು ಗೈಸ್.